ತುಂಬಾ ಜನ ಡಯಾಬಿಟಿಸ್ ಪೇಷಂಟ್ ಹೇಳ್ತಾರಲ್ವಾ, ಅಂಗಾಲೂರಿ ಅಂಗಾಲೂರಿ. ಅವ್ರಿಗೊಂದು ವಂಡರ್ಫುಲ್ ಪಾಯಿಂಟ್ ಯಾವ್ದು ಗೊತ್ತಾ? Look at this this point ಕಾಣಿಸ್ತಿದ್ದೇನೆ ಇಲ್ಲಿ ನನ್ನ ಕೈ ತೋರಿಸಿರೋದು?
ಎಸ್ ಸರ್, ಕಾಣಿಸ್ತಾ ಇದೆ sir.
This is the point. ಇದನ್ನ ನೀವು ನೋಡಿ, ನಾನು ಪ್ರೆಸ್ ಮಾಡ್ತಿದ್ದೀನಲ್ಲ, ಹದಿನೈದರಿಂದ ಇಪ್ಪತ್ತು ಸತಿ ಇದನ್ನ ಪ್ರೆಸ್ ಮಾಡಿದ್ರೆ ವಿದಿನ್ ಒನ್ ವೀಕಲ್ಲಿ ನಿಮ್ಗೆ ಅಂಗಾಲು ಉರಿ ಇರ್ಬೋದು, ಕೈ ಕಾಲು ಜೋಮ್ ಹಿಡಿಯೋದಿರ್ಬೋದು, ಊತ ಇರ್ಬೋದು, ಅದೆಲ್ಲ ಕ್ಲಿಯರ್ ಆಗುತ್ತೆ. This is the spleen point. ಈ ಪಾಯಿಂಟನ್ನು ನೀವು ತುಂಬ ತೊಂದರೆ ಇದ್ದರೆ ವಾರಕ್ಕೆ ಎರಡು ಸತಿ ಮಾಡಿ, ಗಂಭೀರವಾಗಿಲ್ಲ ಅಂದರೆ ವಾರಕ್ಕೊಂದು ಸತಿ ಮಾಡಿ.